ನಮಸ್ಕಾರ ಸ್ನೇಹಿತರ, saregamapa ಒಂದಲ್ಲ ಒಂದು ಕಾಲದಲ್ಲಿ saregamapa ಅಂದ್ರೆ ಸಾಕು, ಅದೆಷ್ಟೋ ಜನ ತಾವು ಮಾಡ್ತಿದ್ದ ಕೆಲ್ಸ ಬಿಡ್ಕೊಂಡು ಈ ಶೋ ನೋಡೋಕೆ ಕಾಯ್ತಾ ಕೂರ್ತಾ ಇದ್ರು. ಯಾಕಂದ್ರೆ zee Kannadaದವರು ನಡೆಸಿ ಕೊಡ್ತಿದ್ದಂತಹ ಈ ಒಂದು ಶೋ ಬಹಳ ಅದ್ಭುತವಾಗಿ ನಡೀತಾ ಇತ್ತು. ಅದಷ್ಟೇ ಅಲ್ಲದೆ ಟ್ಯಾಲೆಂಟ್ ಇದ್ದವರಿಗೆ ಮಾತ್ರನೇ ಈ ಒಂದು ವೇದಿಕೆ ಇದೆ ಅಂತ ಎಲ್ರೂ ಕೂಡ ಭಾವಿಸ್ತಾ ಇದ್ರು. ಆದ್ರೆ ಇತ್ತೀಚಿನ ವರ್ಷಗಳಲ್ಲಿ ದುಡ್ಡು ಮಾಡೋಕ್ಕೋಸ್ಕರನೇ ತಮ್ಮ ಚಾನಲ್ನ TRP ಜಾಸ್ತಿ ಮಾಡ್ಕೊಳ್ಳೋಕ್ಕೋಸ್ಕರ ಇಲ್ಲದೆ ಇರೋ ಕೆಲ್ಸನೆಲ್ಲ ಈ ಶೋ ಮಾಡ್ಕೊಂಡು ಒಂಥರ ಲೀಗಲ್ಲಿ ನಡೆಸ್ತಾ ಇರುವಂತಹ ದಂಧೆ ತರ ಕಾಣಿಸ್ತಾ ಇದೆ. ಆದ್ರೆ ಇಲ್ಲಿ ಬಲಿಪಶು ಆಗ್ತಿರೋರು ಮಾತ್ರ ಕರ್ನಾಟಕದಲ್ಲಿರುವಂತಹ ಜನಸಾಮಾನ್ಯರು. ಕರ್ನಾಟಕದಲ್ಲಿ ಅದೆಷ್ಟೋ ಮಹಾನ್ ಗಾಯಕರುಗಳಿದ್ದಾರೆ. ಆದ್ರೆ ಇವರಿಗೆ ಬೇಕಾಗಿರೋದು ಸ್ವಲ್ಪ ಮಟ್ಟಿಗೆ ಹಾಡೋಕೆ ಬರುವಂತಹ ಹಾಗೆ ಒಳ್ಳೆ ಬ್ಯಾಕ್ ಗ್ರೌಂಡ್ ಕತೆ ಇರುವಂತಹ ಕ್ಯಾಂಡಿಡೇಟ್ಸ್ಗಳು. ಇಲ್ಲೇ ನೋಡಿ, ನಾವೆಲ್ಲ ಅರ್ಥ ಮಾಡ್ಕೊಳ್ಬೇಕಾಗಿರೋದು ಏನು ಅಂತ ಅಂದ್ರೆ, ಈಗಿನ ಕಾಲದಲ್ಲಂತೂ ಟ್ಯಾಲೆಂಟ್ಗಿಂತನೂ ಖರಾಬ್ ಆಗಿರುವ ಬ್ಯಾಕ್ ಗ್ರೌಂಡ್ ಸ್ಟೋರಿಗೆನೆ ಬೆಲೆ ಜಾಸ್ತಿ ಅಂತ. ಯಾಕಂದ್ರೆ ಕಿತ್ತೋಗಿರೋ ಬ್ಯಾಕ್ ಗ್ರೌಂಡ್ ಸ್ಟೋರಿಯಿಂದನೇ ಈ ಶೋ ನೋಡೋ ನಮ್ಮಂತಹ ದೊಡ್ಡ ದಡ್ರು ಅವರ ಟ್ಯಾಲೆಂಟ್ನು ಕೂಡ ಜಾಸ್ತಿ ಮಾಡ್ಬಿಡ್ತೀವಿ. ಯಾಕಂದ್ರೆ ನಾವೆಲ್ಲ ದೊಡ್ಡ ಎಮೋಷನಲ್ ಫೂಲ್ಸ್ ಅಂತ ಈ ಶೋದವ್ರಿಗೆ ಸಖತ್ತಾಗೆ ಗೊತ್ತು. ಹಾಗಾಗಿ ಇವ್ರುಗಳು ಈ ಶೋ TRPಗೋಸ್ಕರನೇ ಒಳ್ಳೆ ಕಥೆ ಇರುವಂತಹ TRP ಕ್ಯಾಂಡಿಡೇಟ್ಸ್ಗಳನ್ನೇ ಆಯ್ಕೆ ಮಾಡ್ಕೊಳ್ತಾರೆ. ಇನ್ನು ಈ ಕಾರ್ಯಕ್ರಮದ ಆಡಿಷನ್ ವಿಚಾರಕ್ಕೆ ಬಂದ್ರೆ, ಅಬ್ಬಬ್ಬೋ, ಬರೋಬ್ಬರಿ ಕರ್ನಾಟಕದಾದ್ಯಂತ 18ರಿಂದ 20 ಸಾವಿರ ಜನರಿಗೆ ಈ ಒಂದು ಶೋ ಆಡಿಷನ್ ನಡೆಸುತ್ತೆ. ಆದ್ರೆ ಇದು ಹೆಸರಿಗೆ ಮಾತ್ರ. ಆದ್ರೆ ಒಳಗಡೆ ನಡೆಯೋ ರಾಜಕೀಯಗಳು ಯಾರಿಗೂ ಕೂಡ ಗೊತ್ತಾಗಲ್ಲ. ಯಾಕಂದ್ರೆ ಈ ಆಡಿಷನ್ ನಡೆಸೋ ಕಾರಣ ಅಂದ್ರೇನೆ ಅವರಿಗೆ ಒಳ್ಳೆ ಕಥೆ ಇರೋ ಕ್ಯಾಂಡಿಡೇಟ್ಸ್ ಸಿಗ್ಲಿ ಅಂತ. ಯಾಕಂದ್ರೆ ಇದು ನಾನೇ ಸ್ವತಃ ಕೇಳಿಪಟ್ಟಿರುವಂತಹ ವಿಚಾರ. ಈ ಬಾರಿಯ ಮೂರನೇ ರೌಂಡ್ ಆಡಿಷನ್ ಅಲ್ಲಿ ಟೋಟಲ್ 18,000 ಜನರಲ್ಲಿ ಸೆಲೆಕ್ಟ್ ಆಗಿದ್ದು ಕೇವಲ 120 ಜನ. ಆ 120 ಜನರಿಗೆ ಒಬ್ಬೊಬ್ಬರಿಗೆ ಒಂದೊಂದು ಗಂಟೆ, ಹಾಗೆ ಸ್ವಲ್ಪ ಕಥೆ ಏನಾದ್ರೂ ಇಂಟ್ರೆಸ್ಟಿಂಗ್ ಆಗಿದ್ದವರಿಗೆ ಮಾತ್ರ 1.5 ಗಂಟೆ ಆಡಿಷನ್ ನಡೆಸಿದ್ದಾರೆ. ಈ ರೌಂಡ್ನ ಆಡಿಷನ್ ಅಲ್ಲಿ ಕ್ಯಾಂಡಿಡೇಟ್ಸ್ ನ ಸಿಂಗಿಂಗ್ ಟ್ಯಾಲೆಂಟ್ ವಿಚಾರಿಸೋದ್ಕಿಂತ ಜಾಸ್ತಿ ಬರೀ ಅವ್ರ ಕಥೆಗೆನೆ ಹೆಚ್ಚು ಒತ್ತು ಕೊಟ್ಟಿದ್ದಾರಂತೆ. ನೀವೇನ್ ಮಾಡ್ತೀರಾ, ನಿಮ್ಮಪ್ಪ ಏನ್ ಮಾಡ್ತಾರೆ, ನಿಮ್ ಲೈಫಲ್ಲಿ ನೀವು ಪಟ್ಟ ಕಷ್ಟಗಳೇನು, ಫೇಸ್ಬುಕ್ ನಲ್ಲಿ, ಯೂಟ್ಯೂಬ್ ಅಲ್ಲಿ, ಇನ್ಸ್ಟಾಗ್ರಾಮ್ ಅಲ್ಲಿ ನಿಮ್ಗೆ ಎಷ್ಟು ಜನ ಫಾಲೋವರ್ಸ್ ಇದ್ದಾರೆ ಅನ್ನುವಂತ ಖರಾಬ್ ಆಗಿರುವಂತಹ ಕ್ವಶನ್ ಕೇಳೋರೆ ಜಾಸ್ತಿ ಆಗ್ಬಿಟ್ಟಿದ್ದಾರೆಯೇ ಹೊರತು ನಿಮ್ಗೆ ಆ ಆಲಾಪ ಬರುತ್ತಾ, ನಿಮ್ಗೆ ಈ ರಾಗ ಹಾಡೋಕ್ ಬರುತ್ತಾ, ನೀವು ಆ ಹಾಡಾಡಿ ಈ ಹಾಡಾಡಿ ಅಂತ ಕೇಳೋರೆ ಕಡಿಮೆ ಆಗ್ಬಿಟ್ಟಿದ್ದಾರಂತೆ.
ಇದ್ರ ಜೊತೆಗೆ ಅದೆಷ್ಟೋ ಸೋಷಿಯಲ್ ಮೀಡಿಯಾ ಸ್ಟಾರ್ಗಳಿಗೆ ತಾವುಗಳು ಒಂದನೇ ರೌಂಡ್ ನ ಆಡಿಷನ್ ಅಲ್ಲಿ ಸೆಲೆಕ್ಟ್ ಆಗೋ ಅರ್ಹತೆ ಇಲ್ಲದೆ ಇದ್ರು ಪರವಾಗಿಲ್ಲ, ಅವ್ರುಗಳಿಗೆ ಮೂರನೇ ರೌಂಡ್ಗೆ ಡೈರೆಕ್ಟ್ ಆಗಿ ಎಂಟ್ರಿ ಕೊಡಿಸೋ ಜವಾಬ್ದಾರಿನ ಇವ್ರುಗಳು ಹೊತ್ಕೊಂಡಿದ್ದಾರಂತೆ. ಇವ್ರುಗಳ ಲೆಕ್ಕಕ್ಕೆ ಒಂದನೇ ರೌಂಡ್ ಇಂದ ಮೂರನೇ ರೌಂಡ್ ವರ್ಗೂ ಕಷ್ಟಪಟ್ಟು ಆಡಿಷನ್ ಸೆಲೆಕ್ಟ್ ಆದವ್ರ ಗತಿ ಮನೆಗೆ ಹೋದ್ರು ಪರವಾಗಿಲ್ಲ. ಇವ್ರುಗಳಿಗೆ ಸೋಷಿಯಲ್ ಮೀಡಿಯಾ ಸ್ಟಾರ್ಗಳು ವೆರಿ ಇಂಪಾರ್ಟೆಂಟು. ಇಷ್ಟೆಲ್ಲ ಆದ್ಮೇಲೆ ವೇದಿಕೆ ಮೇಲೆ ಫಸ್ಟ್ ದಿನ ಬ್ಲೈಂಡ್ ಫೋಲ್ಡ್ ಆಡಿಷನ್ ಅನ್ನುವಂತಹ ಒಂದು ದೊಡ್ಡ ಆಟ ನಡೆಯುತ್ತೆ. ಈ ಆಟನೂ ಅಷ್ಟೇ, ಮೊದಲೇ ಮ್ಯಾಚ್ ಫಿಕ್ಸ್ ಮಾಡ್ಕೊಂಡಿರುವಂತಹ ಇವರು ಸಖತ್ತಾಗೆ ಆಟ ಆಡ್ತಾರೆ. ತಮ್ಮ ಕಣ್ಗಳಿಗೆ ಕಪ್ಪು ಬಟ್ಟೆ ಕಟ್ಕೊಳ್ಳೋದೇನು, ಆ ಗ್ರೀನ್ ಸಿಗ್ನಲ್ ನ ಕೊಡೋದೇನು, ಬ್ಲೈಂಡ್ ಫೋಲ್ಡ್ ನ ಓಪನ್ ಮಾಡೋದೇನು, ತಮ್ಮ ತಲೆಗಳನ್ನ ಆ ಕಡೆಯಿಂದ ಈ ಕಡೆಗೆ ಅಲ್ಲಾಡ್ಸೋದೇನು, ಅಲೆಲೆಲೆಲೆಲೆ ನೋಡೋಕೆ ಸಖತ್ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಈ ಬಾರಿಯ saregamapa ನೀವು ಕೂಡ ನೋಡಿರ್ಬಹುದು. ಆ ಕೊರಿಯನ್ ಬಾಯ್ ಆಗಿರಬಹುದು, ಫಾರೆಸ್ಟ್ ಆಫೀಸರ್ ಆಗಿರ್ಬಹುದು, Dyamesha, Balu belagundi ಎಲ್ಲ ಡೈರೆಕ್ಟ್ ಆಗಿ ಸೆಲೆಕ್ಟ್ ಆಗ್ಬಿಡ್ತಾರೆ. ಯಾಕಂದ್ರೆ ಶೋ ಮುಗಿಯೋವರೆಗೂ ಇವ್ರ ಕತೆಗಳನ್ನ ಒಂದೊಂದು ರೀತಿಲಿ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಹೇಳ್ಕೊಂಡು ಶೋನ TRP ಗಿಟ್ಟಿಸ್ಕೋಬೇಕಲ್ವಾ, ಅದಕ್ಕಾಗಿ ನಾಟಕ ಮಾಡ್ತಾರೆ. ಇನ್ನು ಅದೇ ಆಡಿಷನ್ ಅಲ್ಲಿ ಒಳ್ಳೆ ಗಾಯಕರು ಕೂಡ ಇರ್ತಾರೆ. ಆದ್ರೆ ಅವರು ಡೈರೆಕ್ಟ್ ಆಗಿ ಹೋಗೋದು ಅವ್ರವ್ರ ಮನೆಗೆ. ಯಾಕಂದ್ರೆ 30ರಲ್ಲಿ 15 ಜನ ಯಾರ್ ಮನೆಗೆ ಹೋಗ್ಬೇಕಂತ ಪ್ರೀ ಪ್ಲಾನ್ ಮಾಡೇ ಬಿಟ್ಟಿರ್ತಾರೆ. ಇಲ್ಲಿ ನಾಚಿಕೆ ಪಡ್ಬೇಕಾಗಿರೋ ಸಂಗತಿ ಏನಂದ್ರೆ, ಎಲ್ಲರ ಗೌರವಕ್ಕೆ ಕಾರಣವಾಗಿರುವಂತಹ ಮಹಾನ್ ಗಾಯಕರಾಗಿರುವಂತಹ ಸುಪ್ರಸಿದ್ಧ ಜಡ್ಜಸ್ಗಳು. ಯಾಕಂದ್ರೆ ಅವನು ಹಾಡ್ತಿರೋದು ತಪ್ಪು ಅಂತ ಗೊತ್ತಿದ್ರು ಕೂಡ oh my god, wow, super ಅಂತ ತಲೆ ಹೋಗೋ ಹಾಗೆ ಆಶ್ಚರ್ಯ ಪಡ್ತಾ ಸ್ಟ್ಯಾಂಡಿಂಗ್ ಅವೇಶನ್ಗಳನ್ನ ಕೊಡ್ಕೊಂಡು ತಲೆ ಮೇಲೆ ಕೈ ಹಿಡ್ಕೊಂಡು ಡ್ರಾಮಾ ಮಾಡೋದಂತೂ ದೇವ್ರಣೆ ನೋಡೋಕಾಗೋದೇ ಇಲ್ಲ. ಕೇವಲ ದುಡ್ಡು ದುಡಿಯೋಕೋಸ್ಕರ ಅಷ್ಟೆಲ್ಲ ಹೆಸರು ಗಳಿಸಿರೋ ಇವರು ತಮ್ಮತನನ ತಾವುಗಳೇ ಹಾಳು ಮಾಡ್ಕೋತಾ ಇದ್ದಾರೆ. ಇವ್ರುಗಳ ಡ್ರಾಮಾ ಈಗಿನ ಕಾಲದವ್ರಿಗೆ ಗೊತ್ತಾಗೋದಿಲ್ವಾ ನೀವೇ ಹೇಳಿ. ಇದಿಷ್ಟೋ ಒಂದು ಕಥೆ ಆದ್ರೆ, ಇನ್ನು ಕೆಲವು ಹೆಣ್ಮಕ್ಳಿಗೆ ಈ ಹಿಂದೆ ನಡೆದಂತಹ 3 ಆಡಿಷನ್ಗಳಲ್ಲಿ ತಮ್ಮ ನಂಬರ್ಗಳನ್ನ ಪಡ್ಕೊಂಡು ಕೆಲವೊಂದು ಆಫರ್ಗಳನ್ನ ಕೇಳ್ತಾರಂತೆ. ಅವ್ರೇನಾದ್ರೂ ಈ ಆಫರ್ಗಳಿಗೆ ಒಪ್ಕೊಂಡ್ರೆ ಅವ್ರುಗಳಿಗೆ ಒಳಗೆ ಡೈರೆಕ್ಟ್ ಆಗಿ ಎಂಟ್ರಿ ಸಿಗತ್ತೆ ಅಂತ ಕೆಲವೊಂದು ಮಾಹಿತಿಗಳು ಕೇಳಿ ಬಂದ್ವು. ಆದ್ರೆ ಈ ಮಾತುಗಳು ಎಷ್ಟರ ಮಟ್ಟಿಗೆ ಸತ್ಯ ಅಂತ ಯಾರಿಗೂ ಗೊತ್ತಿಲ್ಲ.
ಆದ್ರೆ ಒಂದಲ್ಲ ಒಂದು ದಿನ ಈ ಶೋ ತನ್ನ TRP ಕಳ್ಕೊಳ್ಳೋದಂತೂ ಸತ್ಯ. ಯಾಕಂದ್ರೆ ಅದೆಷ್ಟೋ ಅದ್ಭುತವಾದ ಸಿಂಗರ್ಸ್ಗಳು ಅದೆಷ್ಟೋ ವರ್ಷಗಳಿಂದ ಈ ಶೋಗೆ ಸೆಲೆಕ್ಟ್ ಆಗ್ಬೇಕು, ನಾವು ಕೂಡ ಆ ವೇದಿಕೆ ಹತ್ತಿ ಹಾಡು ಹೇಳ್ಬೇಕು ಅಂತ ಪಡ್ತಿರೋ ವ್ಯಥೆ ಅಷ್ಟಿಷ್ಟಲ್ಲ. ಅದೆಷ್ಟೋ ಜನರ ಬದುಕಲ್ಲಿ ಈ ಒಂದು ಶೋ ಆಟ ಆಡಿ ಮಜಾ ಮಾಡಿದೆ ಅಂದ್ರೆ ತಪ್ಪಾಗೋದೇ ಇಲ್ಲ. ಹಾಗಾಗಿ ಸ್ನೇಹಿತರೆ, ನೀವುಗಳು ಎಷ್ಟೇ ಒಳ್ಳೆ ಗಾಯಕರಾಗಿದ್ರೂ ಸಹ ಈ ಒಂದು ಶೋಗೆ ಪಾರ್ಟಿಸಿಪೇಟ್ ಮಾಡಬೇಕು ಅನ್ನೋ ಆಸೆ ಏನಾದ್ರೂ ಇದ್ರೆ ಆ ಆಸೆನ ಇವತ್ತೇ ಬಿಟ್ಟಾಕ್ಬಿಡಿ. ಯಾಕಂದ್ರೆ ಇಲ್ಲಿ ಡ್ರಾಮಾ ಮಾಡೋರ್ಗೆ ಇರೋ ಬೆಲೆ ಒಳ್ಳೆ ಟ್ಯಾಲೆಂಟ್ ಇರೋರ್ಗೆ ಇಲ್ವೇ ಇಲ್ಲ. ಇನ್ನು ನೀವು ಇಲ್ಲ ನಾವು ಈ ಶೋಗೆ ಹೋಗ್ಲೇಬೇಕು ಅನ್ನೋ ಮಹಾದಾಸೆ ಏನಾದ್ರೂ ಇಟ್ಕೊಂಡಿದ್ರೆ ಒಂದೊಳ್ಳೆ ಕೆಲಸ ಮಾಡಿ. ನೀವು ಒಬ್ಬ ಎಮ್ಮೆ ಕಾಯೋರು, ಚಪ್ಪಲಿ ಹೊಲಿಯೋರು, ಮಶಾಣ ಕಾಯೋರು, ಹೆಣ ಸುಡೋರು, ಮೋರಿ ಅಥವಾ ಟಾಯ್ಲೆಟ್ ಕ್ಲೀನ್ ಮಾಡೋರು ಅನ್ನುವಂತಹ ಕಣ್ಣೀರು ದಳ ದಳ ಕಿತ್ಕೊಂಡ್ ಬರೋ ರೀತಿಲಿ ಒಂದೊಳ್ಳೆ ಸ್ಟೋರಿನ ರೆಡಿ ಮಾಡ್ಕೊಂಡು ಹೋಗಿ. ಆಗ ನೀವು ಹಾಡೇಳೋಕೆ ಸ್ವಲ್ಪ ಮಟ್ಟಿಗೆ ಬರುತ್ತೆ ಅಂದ್ರೆ ಸಾಕು, ನಿಮ್ ಕತೆ ನಿಮ್ ಕಣ್ಣೀರಿಂದಾನೆ ನೀವು ಸೆಲೆಕ್ಟ್ ಆಗಿ ಕೊನೆಗೆ ಎಲ್ಲೂ ಕೂಡ ಎಲಿಮಿನೇಟ್ ಆಗದೆ ಫಿನಾಲೆವರೆಗೂ ಹೋಗ್ತೀರಾ ಅಂತ ಹೇಳ್ತಾ ಇವತ್ತಿನ ಸ ರೇ ಗ ಮ ಪ ನ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ಕಹಾನಿಯನ್ನ ಮುಗಿಸ್ತಾ ಇದ್ದೀನಿ. ಮುಂದಿನ ಸಂಚಿಕೆಯಲ್ಲಿ ಇದೇ ರೀತಿಯ ಮತ್ತೊಂದು ಇಂಟ್ರೆಸ್ಟಿಂಗ್ ಸ್ಟೋರಿಯೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ ಮಾತೆ.